ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬೆಳಗಾವಿಯಲ್ಲಿ ಆಯೋಜಿಸಲಿರುವ 2026ರ ಕನ್ನಡ ನುಡಿವೈಭವ ರಲ್ಲಿ ನಾನು ಕನ್ನಡ ಗಾನ ಕೋಗಿಲೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ನಾನು ಹಾಡ್ತಕ್ಕಂಥ ಹಾಡು ಜಾನಪದ ಹಾಡು ಹಾಡ್ತೀನಿ. ಇಷ್ಟವಾದಲ್ಲಿ ದಯವಿಟ್ಟು ಶೇರ್, ಕಾಮೆಂಟ್, ಲೈಕ್ ಮುಖಾಂತರ ನನ್ನನ್ನು ಜಯಶೀಲನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ನಾನು ಈಗ ಹಾಡನ್ನು ಹಾಡುತ್ತಿದ್ದೇನೆ. ನನ್ನ ಹೆಸರು ರಮೇಶ್ ಎಸ್ ಲಮಾಣಿ ಫ್ರಮ್ ಚಿತ್ರದುರ್ಗ. ಬಸವಣ್ಣನ ಗುಡಿಯ ಮುಂದೆ ಹೊಸ ಬಾವಿ ಕಟ್ಟ್ಯವ್ರೆ, ಬಸವಣ್ಣನ ಗುಡಿಯ ಮುಂದೆ ಹೊಸ ಬಾವಿ ಕಟ್ಟ್ಯವ್ರೆ, ಅಕ್ಕ ತಂಗ್ಯರು ಬಂದವ್ರೆ, ನೀರಿಗೆ ಕಾಲ್ಜಾರಿ ಒಳಗೆ ಬಿದ್ದವ್ರೆ. ಬಸವಣ್ಣನ ಗುಡಿಯ ಮುಂದೆ ಹೊಸ ಬಾವಿ ಕಟ್ಟ್ಯವ್ರೆ, ಬಸವಣ್ಣನ ಗುಡಿಯ ಮುಂದೆ ಹೊಸ ಬಾವಿ ಕಟ್ಟ್ಯವ್ರೆ, ಅಕ್ಕ ತಂಗ್ಯಾರು ಬಂದವ್ರೆ, ನೀರಿಗೆ ಕಾಲ್ಜಾರಿ ಒಳಗೆ ಬಿದ್ದವರೇ. ಅಕ್ಕನ ಗಂಡನು ಬಂದು ಭಾರಿ ದುಃಖವ ಮಾಡಿ, ಅಕ್ಕನ ಗಂಡನು ಬಂದು ಭಾರಿ ದುಃಖವ ಮಾಡಿ, ಹೇಗೆ ಮಕ್ಕಳ ಸಾಕಲು ಶಿವ ಶಿವ, ಹೇಗೆ ಸಂಸಾರ ನಡೆಸಲು, ಹೇಗೆ ಮಕ್ಕಳ ಸಾಕಲು ಶಿವ ಶಿವ, ಹೇಗೆ ಸಂಸಾರ ನಡೆಸಲು. ಬಸವಣ್ಣನ ಗುಡಿಯ ಮುಂದೆ ಹೊಸ ಬಾವಿ ಕಟ್ಟ್ಯವ್ರೆ, ಬಸವಣ್ಣನ ಗುಡಿಯ ಮುಂದೆ ಹೊಸ ಬಾವಿ ಕಟ್ಟ್ಯವ್ರೆ, ಅಕ್ಕ ತಂಗ್ಯಾರು ಬಂದವ್ರೆ, ನೀರಿಗೆ ಕಾಲ್ಜಾರಿ ಒಳಗೆ ಬಿದ್ದವ್ರೆ. ಸುತ್ತೆಲ್ಲ ಸುದ್ದಿ ಹರಡಿ ಜನರೆಲ್ಲ ಅಕ್ಕನ ನೆನೆದು, ಸುತ್ತೆಲ್ಲ ಸುದ್ದಿ ಹರಡಿ ಜನರೆಲ್ಲ ಅಕ್ಕನ ನೆನೆದು, ಎಂಥ ಗತಿಯು ಬಂದೀತೋ ಶಿವ ಶಿವ, ಎಂಥ ವ್ಯಥೆಯೂ ಆಯಿತು, ಎಂಥ ಗತಿಯು ಬಂದೀತೋ ಶಿವ ಶಿವ, ಎಂಥ ವ್ಯಥೆಯೂ ಆಯಿತು. ಬಸವಣ್ಣನ ಗುಡಿಯ ಮುಂದೆ ಹೊಸ ಬಾವಿ ಕಟ್ಟ್ಯವ್ರೆ, ಬಸವಣ್ಣನ ಗುಡಿಯ ಮುಂದೆ ಹೊಸ ಬಾವಿ ಕಟ್ಟ್ಯವ್ರೆ, ಅಕ್ಕ ತಂಗ್ಯಾರು ಹೊಂದವ್ರೆ, ನೀರಿಗೆ ಕಾಲ್ಜಾರಿ ಒಳಗೆ ಬಿದ್ದವ್ರೆ.
ಅಕ್ಕನ ಮಗಳು ಬಂದು ಅಮ್ಮನ ಅಳುತ್ತಾ ಕರೆದು, ಅಕ್ಕನ ಮಕ್ಕಳು ಬಂದು ಅಮ್ಮನ ಅಳುತ್ತಾ ಕರೆದು, ಕಣ್ಣೀರ ಕೋಡಿ ಹರಸಿದರೋ, ಶಿವ ಶಿವ ಅಳುತ್ತಲೇ ಅಲ್ಲೇ ಸೊರಗಿದರು. ಕಣ್ಣೀರ ಕೋಡಿ ಹರಸಿದರು, ಶಿವ ಶಿವ ಅಳುತ್ತಲೇ ಅಲ್ಲೇ ಸೊರಗಿದರು. ಬಸವಣ್ಣನ ಗುಡಿಯ ಮುಂದೆ ಹೊಸ ಬಾವಿ ಕಟ್ಟ್ಯವ್ರೆ, ಬಸವಣ್ಣನ ಗುಡಿಯ ಮುಂದೆ ಹೊಸ ಬಾವಿ ಕಟ್ಟ್ಯವ್ರೆ. ಅಕ್ಕ ತಂಗ್ಯಾರು ಬಂದವ್ರೆ, ನೀರಿಗೆ ಕಾಲ್ಜಾರಿ ಒಳಗೆ ಬಿದ್ದವ್ರೇ. ಅಕ್ಕ ತಂಗ್ಯಾರು ಬಂದವ್ರೇ, ನೀರಿಗೆ ಕಾಲ್ಜಾರಿ ಒಳಗೆ ಬಿದ್ದವ್ರೇ. ಧನ್ಯವಾದಗಳು.